2024ನೇ ಇಸ್ವಿಯ ಡಿಸೆಂಬರ್ ತಿಂಗಳಲ್ಲಿ ಸಂಕಷ್ಟಹರ ಚತುರ್ಥಿಯು ನಾಳೆ ಅಂದರೆ ಬುಧವಾರ 18ನೇ ತಾರೀಕು ಬರುತ್ತೆ. ಈ ಸಲದ ಮಾರ್ಗಶಿರ ಮಾಸದ ಕೃಷ್ಣ ಪಕ್ಷದಲ್ಲಿ ಬಂದಿರುವಂತಹ ಸಂಕಷ್ಟಿಯನ್ನು ಅಖುರಥ ಸಂಕಷ್ಟಿ ಅಂತ ಹೇಳಲಾಗುತ್ತೆ. ಈ ಅಖುರಥ ಸಂಕಷ್ಟಿ ಬಹಳ ವಿಶೇಷವಾಗಿರುತ್ತೆ. ಹಾಗೆ ಇದನ್ನು ಆಚರಣೆ ಮಾಡೋದ್ರಿಂದ ನಮಗೆ ಬಹಳನೇ ಒಂದು ಶುಭ ಫಲಗಳು ದೊರೆಯುತ್ತೆ. ಅದರಲ್ಲೂ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಈ ಒಂದು ನಾಳಿನ ಸಂಕಷ್ಟಿಯು ಬಹಳ ಉತ್ತಮ ಒಂದು ಫಲಿತಾಂಶವನ್ನು ನೀಡುತ್ತೆ. ಹಾಗಾದರೆ ನಾಳೆ ಅಂದರೆ ಡಿಸೆಂಬರ್ 24ರ ಬುಧವಾರ 18ನೇ ತಾರೀಕು ಈ ಒಂದು ಅಖುರಥ ಸಂಕಷ್ಟಿಯ ಪೂಜಾ ವಿಧಾನ ಹೇಗೆ, ಹಾಗೆ ಯಾವ ಶ್ಲೋಕವನ್ನು ಹೇಳ್ಕೋಬೇಕು, ಹಾಗೆ ಈ ಒಂದು ಸಂಕಷ್ಟಿಯ ಶುಭ ಫಲಗಳೇನು, ಪೂರ್ತಿ ವಿವರಣೆನ ಈ ವಿಡಿಯೋದಲ್ಲಿ ನೀಡ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ಪೂರ್ತಿಯಾಗಿ ನೋಡ್ತಾ ಹೋಗಿ. ಸಂಕಷ್ಟಿನ ಬೆಳಗ್ಗೆ ಪೂಜೆ ಮಾಡೋರಿದ್ದಾರೆ, ಹಾಗೆ ಸಂಜೆ ಕೂಡ ಪೂಜೆ ಮಾಡೋರಿದ್ದಾರೆ. ವಿಶೇಷವಾಗಿ ಈ ಒಂದು ಸಂಕಷ್ಟಹರ ಚತುರ್ಥಿನ ಸಂಜೆ ಪೂಜೆ ಮಾಡೋದ್ರಿಂದ, ಸಂಜೆ ಆಚರಣೆ ಮಾಡೋದ್ರಿಂದ ಬಹಳನೇ ಶ್ರೇಷ್ಠ ಫಲಗಳನ್ನು ನೀಡುತ್ತೆ ಅಂತ ಹೇಳ್ಬೋದು. ಇದೇ sankashtahara chaturthi ಅಂತಲ್ಲ, ಪ್ರತಿ ತಿಂಗಳು ಬರುವಂಥ ಸಂಕಷ್ಟಹರ ಚತುರ್ಥಿನಲ್ಲಿ ನೀವು ಸಂಜೆ ಗಣಪನನ್ನು ಆರಾಧನೆ ಮಾಡೋದ್ರಿಂದ ತುಂಬ ಶುಭ ಫಲಗಳು ದೊರೆಯುತ್ತೆ ಅಂತ ಹೇಳ್ಬೋದು. ಹಾಗೆ ಕೆಲವರಿಗೆ ಸಂಜೆ ಆಗೋದಿಲ್ಲ, ಕೆಲಸಕ್ಕೆ ಹೋಗ್ತಾರೆ, ಮನೆಗೆ ಬರೋದು ತಡವಾಗುತ್ತೆ ಅಂತ ಹೇಳಿದ್ರೆ ಬೆಳಗ್ಗೆ ಅವರು ಮಾಡ್ಬೋದು. ಆದರೆ ಎಷ್ಟೇ ತಡವಾದರೂ ಕೂಡ ಸಂಜೆ ಮನೆಗೆ ಬಂದ ನಂತರ ಆಗಲೂ ಕೂಡ ಗಣಪತಿಯನ್ನು ಪೂಜೆ ಮಾಡೋದ್ರಿಂದ ಬೆಳಗ್ಗೆ ಮಾಡಿದ ಫಲ ಕೂಡ ನಿಮಗೆ ಸಂಜೆಯಲ್ಲಿ ಸಿಗುತ್ತೆ. ಹಾಗಾದರೆ ಯಾವ ಒಂದು ಶುಭ ಗಳಿಗೆಯಲ್ಲಿ ನಾವು ಗಣಪತಿಯನ್ನು ಆರಾಧನೆ ಮಾಡಬೇಕು ಅಂತ ಹೇಳಿದ್ರೆ, ಬೆಳಗ್ಗೆ ಮಾಡೋ ಅಂಥವ್ರು ಏನು ಇರ್ತಾರೆ, ನಾನು ಹೇಳ್ದಂಗೆ ಅವರವರ ಅನುಕೂಲದ ಪ್ರಕಾರ ಅವರು ಬೆಳಗ್ಗೆ ಆದಷ್ಟು ಬೇಗ ಎದ್ದು ಈ ಒಂದು ಗಣಪತಿಯನ್ನು ಆರಾಧನೆ ಮಾಡಬೇಕಾಗತ್ತೆ. ಹೇಗೂ ಈಗ ಧನುರ್ಮಾಸ ನಡೀತಾ ಇದೆ, ಹಾಗೆ ಧನುರ್ಮಾಸದ ಆಚರಣೆ ಹೇಗೆ ಮಾಡಬೇಕು ಅದೆಲ್ಲವನ್ನು ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೀನಿ, ಆಸಕ್ತಿ ಇರೋರು ಚೆಕ್ ಮಾಡಿ. ಇನ್ನು ಸಂಕಷ್ಟಹರ ಚತುರ್ಥಿಯ ದಿನ ಬೆಳಗ್ಗೆ ಆದಷ್ಟು ಬೇಗ ಎದ್ದು ಗಣಪನ ಆರಾಧನೆಯನ್ನು ಮಾಡಬೇಕಾಗತ್ತೆ. ಅಂದರೆ ನಾನು ಹೇಳ್ತಿರೋದು ಸಂಜೆ ಯಾರಿಗಾಗೋದಿಲ್ಲ ಅವರು ಬೆಳಗ್ಗೆ ಎದ್ದು ಬೇಗ ಗಣಪತಿ ಆರಾಧನೆ ಮಾಡಬೇಕಾಗತ್ತೆ. ನಾನು ಹೇಳ್ದಂಗೆ ಧನುರ್ಮಾಸದ ಪೂಜೆ ಇರೋದ್ರಿಂದ ಹೇಗೂ ನೀವು ಬೇಗ ಎದ್ದೊಳ್ತೀರ ಸಾಮಾನ್ಯವಾಗಿ, ಹಾಗೆ ಗಣಪತಿ ಆರಾಧನೆಯನ್ನು ಕೂಡ ಮಾಡಿ. ಹೇಗೆ ಮಾಡಬೇಕಂತ ಹೇಳಿದ್ರೆ, ಆ್ಯಕ್ಚುಲಿ ಯಾವುದೇ ಒಂದು ದೇವರ ಪೂಜೆ ಆಗಿರ್ಬೋದು, ಹೋಮ ಹವನ ಆಗಿರ್ಬೋದು, ಎಂಥ ಹಬ್ಬ ಹರಿದಿನ ಆಗಿರ್ಬೋದು, ಯಾವ ದೇವರ ವ್ರತಕಥೆ ಆಗಿದ್ರೂ ಕೂಡ ಮೊದಲು ನಮ್ಮ ಮಾಡುವಂಥ ಪೂಜೆ ಗಣಪನಿಗೆ ಸಲ್ಲತ್ತೆ ಅಲ್ವಾ? ಅದು ಸಲ್ಲೇಬೇಕು ಗಣಪತಿಗೆ. ಹಾಗಾಗಿ ದಿನ ಮಾಡುವಂತಹ ಗಣಪತಿ ಪೂಜೆಯನ್ನು ಮಾಡಿ. ಆದರೆ ಸಂಕಷ್ಟಹರ ಚತುರ್ಥಿಯ ದಿನ ವಿಶೇಷವಾಗಿ ಮಾಡಬೇಕಾಗತ್ತೆ. ಅಂದರೆ ನೀವು ಗಣಪತಿಯನ್ನು ಕೆಂಪು ದಾಸವಾಳದ ಹೂವಾಗಿರ್ಬೋದು, ಕೆಂಪು ಗುಲಾಬಿ ಆಗಿರ್ಬೋದು, ಯಾವುದೇ ಆಗಿರಲಿ ಕೆಂಪು ಹೂಗಳಿಂದ ಗಣಪತಿಯನ್ನು ಅಲಂಕಾರ ಮಾಡಬೇಕಾಗತ್ತೆ. ಆ ಹೂಗಳನ್ನು ಅರ್ಪಿಸಬೇಕಾಗತ್ತೆ. ಹಾಗೆ ದೂರ್ವೆ ಗರಿಕೆ ಅಂತ ಏನು ಹೇಳ್ತೀವಿ ಅದನ್ನು ಅರ್ಪಿಸಿದರೆ ಗಣಪತಿ ತುಂಬ ತೃಪ್ತಿಕರ ಆಗ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ದೂರ್ವೆ ಅಥವಾ ಗರಿಕೆಯನ್ನು ಖಂಡಿತ ತಪ್ಪಿಸಬೇಡಿ ಈ ಒಂದು ಸಂಕಷ್ಟಹರ ಚತುರ್ಥಿಗಳಲ್ಲಿ.
ಹಾಗೆ ನೈವೇದ್ಯಕ್ಕೆ ಅಂತ ಹೇಳಿದ್ರೆ ನೀವು ಕಡಲೆಕಾಳು ಉಸ್ಲಿಯನ್ನು ಮಾಡಬಹುದು ಅಥವಾ ಸಿಹಿ ಬೂಂದಿ ಲಾಡುಗಳನ್ನು ಮಾಡಬಹುದು. ಏನೂ ಇಲ್ಲ ಅಂತ ಹೇಳಿದ್ರೆ ನೀವು ಪುಟಾಣಿ ಅಂತ ಬರುತ್ತಲ್ಲ, ಅಂದರೆ ಹುರಿಗಡಲೆ ಅಂತ ಬರುತ್ತಲ್ಲ, ಅದು ಮತ್ತು ಸಕ್ಕರೆನ ಎರಡು ಬೆರೆಸಿ ಕೂಡ ಇಡ್ಬೋದು. ಗಣಪತಿ ಖುಷಿಯಿಂದ ಅದನ್ನು ತಾನು ನಾವು ಅರ್ಪಿಸಿದರೆ ಅದನ್ನು ಸ್ವೀಕರಿಸ್ತಾನೆ ಖಡಾಖಂಡಿತವಾಗಿ. ಹಾಗಾಗಿ ನೀವು ಅದು ಮಾಡಲಿಲ್ಲ ಇದು ಮಾಡಲಿಲ್ಲ, ಗಣಪತಿಗೆ ನಾವು ನೈವೇದ್ಯವನ್ನು ಮಾಡಲಿಲ್ಲ ಅಂತ ಖಂಡಿತ ಬೇಸರಿಸಬೇಡಿ. ನಾ ಹೇಳ್ದಂಗೆ ಏನೂ ಮಾಡೋಕ್ಕಾಗಿಲ್ಲ ಅಂತ ಹೇಳಿದ್ರೆ ಹುರಿಗಡಲೆ ಸಕ್ಕರೆ ಎರಡನ್ನು ಮಿಕ್ಸ್ ಮಾಡಿ ಕೈಯಲ್ಲಿ ಅದನ್ನು ಇಡಿ, ಶುದ್ಧವಾಗಿ ಇಡಿ. ಹಾಗೆ ಗಣಪತಿಯ ಶ್ಲೋಕ ನಿಮಗೆ ಗೊತ್ತೇ ಇರುತ್ತೆ. ಸಾಮಾನ್ಯವಾಗಿ ಎಲ್ಲರೂ ಏನು ಹೇಳ್ತಾರೆ, ನಿಮಗೆ ಯಾವ ಶ್ಲೋಕ ಬರಲಿಲ್ಲ ಅಂದರೂ ಕೂಡ ಓಂ ಗಂಗಣಪತಯೇ ನಮಃ ಈ ಶ್ಲೋಕವನ್ನಂತೂ ತಪ್ಪದೇ ಹೇಳಲೇಬೇಕಾಗತ್ತೆ. ಇದರಲ್ಲಿ ಎಷ್ಟು ಒಂದು ಶಕ್ತಿ ಇದೆ ಅಂತ ಹೇಳಿದ್ರೆ ಇದನ್ನು ನೀವು 108 ಬಾರಿ ಪಠನೆ ಮಾಡಿದ್ದೆ ಅದರಲ್ಲಿ ಖಂಡಿತ ನಿಮಗೆ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ. ನಿಮಗೆ ಗೊತ್ತಿಲ್ಲದಾಗೆ ನಿಮ್ಮಲ್ಲಿ ಒಂದು ಶಕ್ತಿ ಬರುತ್ತೆ, ಒಂದು ಧೈರ್ಯ ಬರುತ್ತೆ. ನೀವು ಈ ಶ್ಲೋಕವನ್ನು ಕೂಡ ಹೇಳ್ಬೋದು, ಓಂ ಗಂಗಣಪತಯೇ ನಮಃ ಅಂತ. ಆಮೇಲೆ ನೀವು ಒಂದು ಏನು ವಿಷಯಕ್ಕೆ ನೀವು ಮಾಡ್ತಾ ಇರ್ತೀರ, ನಾನು ಆಗಲೇ ಹೇಳ್ದಂಗೆ ಈ ಸಲ ಬಂದಿರುವಂತಹ ಅಖುರಥ ಸಂಕಷ್ಟಿ ಏನಿದೆ ಅದು ಮುಖ್ಯವಾಗಿ ಒಂದು ಅಡೆತಡೆಗಳನ್ನು ತೊಡೆದು ಹಾಕೋದಕ್ಕೆ ಅಂತ, ಒಂದು ವಿಶೇಷ ಫಲಗಳನ್ನು ಕೊಡೋದಕ್ಕೆ ಅಂತ ಈ ಒಂದು sankashtaharachaturthi ಮಾರ್ಗಶಿರ ಮಾಸದ ಕೃಷ್ಣ ಪಕ್ಷದಲ್ಲಿ ಬಂದಿರುತ್ತೆ. ಹಾಗಾಗಿ ಮುಖ್ಯವಾಗಿ ನಾನು ಹೇಳೋದಂದರೆ ವಿದ್ಯಾರ್ಥಿಗಳು ಯಾರಾದರೂ ಚೆನ್ನಾಗಿ ಓದ್ತಾ ಇರಲ್ಲ ಅಂತ ಹೇಳಿದ್ರೆ, ಏನೋ ಎಲ್ಲ ಒಂದು ವ್ಯವಸ್ಥೆ ಮಾಡಿದರೂ ಕೂಡ ಡಲ್ಲಾಗಿದ್ದಾರೆ ಓದೋದ್ರಲ್ಲಿ ಅಂತ ಹೇಳಿದರೆ, ಅಥವಾ ದಿನೇ ದಿನೇ ಓದೋ ವಿಷಯದಲ್ಲಿ ಸ್ವಲ್ಪ ಕುಗ್ಗುತ್ತಾ ಇದ್ದಾರೆ ಅಂತ ಹೇಳಿದ್ರೆ, ನೀವು ಮಕ್ಕಳ ಕೈಲಿ ತುಪ್ಪದ ದೀಪವನ್ನು ಹಚ್ಚಿಸಿ, ಇದನ್ನು ಮರಿಬೇಡಿ. ಮಕ್ಕಳ ಕೈಲಿ, ನಿಮ್ಮ ಮನೆ ಮಕ್ಕಳ ಕೈಲಿ ತುಪ್ಪದ ದೀಪವನ್ನು ಹಚ್ಚಿಸಿ ನೀವು ಸಂಕಲ್ಪವನ್ನು ಮಾಡ್ಕೋಬೇಕಾಗತ್ತೆ. ಸಂಕಲ್ಪ ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ, ನಿಮ್ಮ ಬಲಗೈನಲ್ಲಿ ಒಂದು ನಾಣ್ಯವನ್ನು ಇಟ್ಕೊಳ್ಳಿ. ಅಂದರೆ 5 ರೂಪಾಯಿ ನಾಣ್ಯ ಆಗಿರ್ಬೋದು, 1 ರೂಪಾಯಿ ನಾಣ್ಯ ಆಗಿರ್ಬೋದು, 2 ರೂಪಾಯಿ ನಾಣ್ಯ ಆಗಿರ್ಬೋದು, ಅದನ್ನು ತೊಳೆದು ಇಟ್ಕೊಳ್ಳಿ. ಆನಂತರ ಸ್ವಲ್ಪ ಅಕ್ಷತೆ, ಹಾಗೆ ಸ್ವಲ್ಪ ಹೂವು, ಅದರ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮ ಇಷ್ಟನ್ನು ನಿಮ್ಮ ಬಲಗೈಯಲ್ಲಿ ಇಟ್ಕೊಂಡು ನೀವು ಏನು ಬೇಡ್ಕೊಳ್ತಿದ್ದೀರಾ, ಯಾವ ಕಾರಣಕ್ಕೋಸ್ಕರ ನೀವು ಈ ಒಂದು ಸಂಕಷ್ಟದ ಆಚರಣೆಯನ್ನು ಮಾಡ್ತಿದ್ದೀರಾ ಅದನ್ನು ಬೇಡ್ಕೊಂಡು ದೇವರಲ್ಲಿ ಇದು ಒಳ್ಳೇದು ಮಾಡಿಕೊಡು ಅಥವಾ ಇದನ್ನು ಈಡೇರಿಸ್ಕೊಡು, ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸ್ಕೊಡು ಅಂತ ಹೇಳಿ ದೇವರ ಪಾದಕ್ಕೆ ನೀವು ಅರ್ಪಿಸಿ, ಆನಂತರ ನೀವು ಧೂಪ ದೀಪ ನೈವೇದ್ಯಗಳನ್ನು ದೇವರಿಗೆ ಅರ್ಪಿಸಬಹುದು. ಗಣಪತಿಯ ಯಾವುದೇ ಸ್ತೋತ್ರಗಳನ್ನ ಹೇಳ್ಬೋದು, ಗಣಪತಿಯ ಅಷ್ಟೋತ್ತರ ಹೇಳ್ಬೋದು, ಹಾಗೆ ಗಣಪತಿಯ ಸಹಸ್ರನಾಮವನ್ನು ಹೇಳ್ಬೋದು, ಅಥವಾ ಗಕಾರ ಗಣಪತಿ ಸ್ತೋತ್ರ ಅಂತ ಬರುತ್ತೆ ಅದನ್ನು ಹೇಳ್ಬೋದು. ಅಥವಾ ಇದು ಯಾವುದೂ ಆಗಿಲ್ಲ ಅಂತ ಹೇಳಿದ್ರೆ ನೀವು ಗಣಪತಿಯ ಭಜನೆ ಹಾಡುಗಳನ್ನು ಹಾಕ್ಕೊಂಡು ಕೂಡ ನೀವು ಪೂಜೆಯನ್ನು ಮಾಡಬಹುದು. ಇನ್ನು ಸಂಜೆ ಗಣಪತಿ ಪೂಜೆ ಮಾಡೋರು ಹೇಗೆ ಅದನ್ನು ಮುಗಿಸ್ಬೇಕು ಅಂತ ಕೂಡ ಹೇಳ್ತೀನಿ. ಹಾಗೆ ಇಡೀ ದಿನ ಉಪವಾಸ ಇದ್ದು ಈ ಒಂದು ಸಂಕಷ್ಟಹರ ಚತುರ್ಥಿನ ನೀವು ಆಚರಣೆ ಮಾಡೋದ್ರಿಂದ ತುಂಬ ಅಂದರೆ ತುಂಬ ಒಳ್ಳೆಯದಾಗತ್ತೆ. ನಿಜವಾಗ್ಲೂ ಒಂದು ಒಳ್ಳೆಯ ಫಲಿತಾಂಶವನ್ನೇ ನೀವು ಕಾಣ್ಬೋದು ಅಂತ ನಾನು ಹೇಳ್ತೀನಿ. ಹಾಗೆ ಯಾವ ಸಮಯಕ್ಕೆ ಚಂದ್ರೋದಯ ಆಗುತ್ತೆ ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ಈ ಒಂದು ಅಖುರಥ ಸಂಕಷ್ಟಿ ಏನು ನಾಳೆ ಬರ್ತಾ ಇದೆ, ಡಿಸೆಂಬರ್ 18ನೇ ತಾರೀಕು ಬುಧವಾರ, ಅದರ ವಿಶೇಷತೆಗಳೇನು ಅಂತ ಹೇಳ್ತೀನಿ. ಈ ಒಂದು ಸಂಕಷ್ಟಹರ ಚತುರ್ಥಿಯ ಮುಖ್ಯ ಒಂದು ಶುಭ ಫಲಗಳು ಅಥವಾ ಏನು ನಮಗೆ ಅದರಿಂದ ಪ್ರಯೋಜನ ಅಂತ ಹೇಳಿದ್ರೆ, ಅಡೆತಡೆಗಳನ್ನು ತೊಡೆದು ಹಾಕೋದೇ ಈ ಒಂದು ಅಖುರಥ ಸಂಕಷ್ಟಿಯ ಲಾಭಗಳು ಅಥವಾ ಪ್ರಯೋಜನಗಳು ಅಂತ ಹೇಳಲಾಗುತ್ತೆ. ಅಡೆತಡೆಗಳು ಅಂತ ಹೇಳಿದ್ರೆ ನಾನು ಆಗಲೇ ಹೇಳ್ದಂಗೆ ವಿದ್ಯಾಭ್ಯಾಸದಲ್ಲಿ ಇರ್ಬೋದು, ಅಥವಾ ಕೆಲಸ ಕಾರ್ಯಗಳಲ್ಲಿರ್ಬೋದು, ಅಥವಾ ನಿಮ್ಮ ಉದ್ಯೋಗದಲ್ಲಿ ಇರ್ಬೋದು, ಯಾವುದೇ ವಿಷಯದಲ್ಲಿ, ಅಥವಾ ನಿಮ್ಮ ಪರ್ಸ್ನಲ್ ಯಾವುದೇ ವಿಷಯ ಇರ್ಬೋದು, ಅಥವಾ ಮನೆ ಕಟ್ಟೋ ಕೆಲಸ, ಯಾವುದೇ ಒಂದು ಇದರಲ್ಲಿ ಅಡೆತಡೆಗಳು ಬರ್ತಾ ಇರುತ್ತೆ ತುಂಬ. ಒಂದು ಸಲ ನೀವು ಶುರು ಮಾಡಿದ್ರಿ ಅಂತ ಹೇಳಿದ್ರೆ ಅದೇ ಒಂದು ಫ್ಲೋನಲ್ಲಿ, ಅದೇ ಒಂದು ರೀತಿಯಲ್ಲಿ ಅದು ಮುಂದುವರಿತಾ ಇರಲ್ಲ, ಏನೋ ಒಂದು ರೀತಿಯಲ್ಲಿ ಅಡೆತಡೆಗಳು ಬರ್ತಾ ಇರುತ್ತೆ. ನಾಳೆ ಇದೇ ವಿಷಯಕ್ಕೆ ನೀವು ಸಂಕಲ್ಪವನ್ನು ಹಿಡಿದು ಈ ರೀತಿ ನಾನು ಮನೆ ಕಟ್ಟಿಸ್ತಾ ಇದ್ದೀನಿ, ಅರ್ಧಂಬರ್ಧಕ್ಕೆ ನಿಂತಿದೆ, ಅಥವಾ ಏನೋ ಒಂದು ಅಡೆತಡೆಗಳು ಬರ್ತಿದೆ, ಅಥವಾ ವಿದ್ಯಾಭ್ಯಾಸ ಆಗಿರ್ಬೋದು, ಯಾವುದೇ ಆಗಿರಲಿ ಅದರ ಸಂಕಲ್ಪದ ಮೇಲೆ ನೀವು ನಾಳೆ ಪೂಜೆ ಮಾಡೋದ್ರಿಂದ, ಗಣಪತಿಯನ್ನು ಬೇಡ್ಕೊಳ್ಳೋದ್ರಿಂದ ಖಂಡಿತ ಆ ಸಮಸ್ಯೆಗಳು ಪರಿಹಾರ ಆಗೇ ಆಗುತ್ತೆ. ಇದಂತೂ ನಿಜಕ್ಕೂ ನಾನು ಹೇಳ್ತಾ ಇರೋದು ಗ್ಯಾರಂಟಿ. ಅದರಲ್ಲೂ ವಿಶೇಷವಾಗಿ ನಾಳೆ ವಿದ್ಯಾರ್ಥಿಗಳಿಗೆ, ಕೆಲವ್ರದ್ದು ವಿದ್ಯಾಭ್ಯಾಸ ಅರ್ಧಕ್ಕೆ ನಿಂತೋಗಿರುತ್ತೆ, ಅದಕ್ಕೆ ಬೇರೆ ಬೇರೆ ಕಾರಣಗಳಿರ್ಬೋದು. ಒಂದು, ಆ ಮಗುಗೆ ಓದೋದ್ರಲ್ಲಿ ಆಸಕ್ತಿ ಇಲ್ಲದೆ ಇರ್ಬೋದು, ಅಥವಾ ಆರ್ಥಿಕ ಸಮಸ್ಯೆ ಇರ್ಬೋದು, ಅಥವಾ ಸ್ಥಳ ಬದಲಾವಣೆ ಇರ್ಬೋದು, ಅಥವಾ ಆರೋಗ್ಯ ಸಮಸ್ಯೆ ಇರ್ಬೋದು. ಯಾವುದೋ ಒಂದು ಕಾರಣಗಳಿಂದ ಆ ಮಗು ವಿದ್ಯಾಭ್ಯಾಸನ ಮುಂದುವರಿಸೋದಕ್ಕೆ ಆಗಿರೋದಿಲ್ಲ, ಅರ್ಧಕ್ಕೆ ನಿಂತಿರುತ್ತೆ, ಅಥವಾ ಹೇಗೋ ಕಷ್ಟಪಟ್ಟು ಓದ್ತಾ ಇರುತ್ತೆ ಆ ಮಗು, ಅಡೆತಡೆಗಳು ಬರ್ತಾ ಇರುತ್ತೆ. ಅವೆಲ್ಲದಕ್ಕೂ ಈ ಒಂದು ನಾಳೆ ಸಂಕಲ್ಪವನ್ನು ಮಾಡಿಕೊಂಡು ನೀವು ಗಣಪತಿಯ ನಾಳೆ ಸಂಕಷ್ಟಹರ ಚತುರ್ಥಿಯ ಆರಾಧನೆಯನ್ನು ಮಾಡೋದ್ರಿಂದ ಆ ಒಂದು ಸಮಸ್ಯೆ ಖಂಡಿತ ದೂರ ಆಗುತ್ತೆ. ಇನ್ನು ನಾಳೆ ಬೆಂಗಳೂರಲ್ಲಿ ಸಮಯ ತಗೊಂಡ್ರೆ ನಾಳೆ ರಾತ್ರಿ 8:54ಕ್ಕೆ ಚಂದ್ರೋದಯ ಇರುತ್ತೆ. ನೀವು ಸಂಜೆ 6:07 ನಂತರ 8:15 ಒಳಗಡೆ ಪೂಜೆಯನ್ನು ಮತ್ತೆ ಸಂಜೆ ಮಾಡಬೇಕಾಗತ್ತೆ. ಹಾಗೆ ನಾನು ಹೇಳ್ದಂಗೆ 8:45ಗೆ, 8:54 ಅಥವಾ 8:45, ಒಂದೊಂದು ಪ್ಲೇಸಲ್ಲಿ ಒಂದೊಂದು ಬದಲಾವಣೆಗಳಿರುತ್ತೆ. ನಿಮ್ಮ ಜಾಗದಲ್ಲಿ ಯಾವಾಗ ಚಂದ್ರೋದಯ ಅಂತ ನೋಡಿ ಕನ್ಫರ್ಮ್ ಮಾಡ್ಕೊಳ್ಳಿ, ಅಥವಾ ನಿಮ್ಮ ಸುತ್ತಮುತ್ತ ಇರೋ ದೇವಸ್ಥಾನಗಳಲ್ಲಿ ಹೋಗಿ ಕೇಳಿದ್ರೂ ಕೂಡ ಹೇಳ್ತಾರೆ. ಆ ಚಂದ್ರೋದಯ ಮುಗಿದ ನಂತರ ನೀವು ಊಟವನ್ನು ಮಾಡ್ಬೋದು. ಅಥವಾ ಯಾವುದೇ ರೀತಿ ನೀವು ಏನು ನಿಮ್ಮ ಮನೆಯಲ್ಲಿ ಪದ್ಧತಿ ಇರುತ್ತೆ, ಚಪಾತಿ ತಿನ್ಬೋದು ಅಥವಾ ಉಪ್ಪಿಟ್ಟು ತಿನ್ಬೋದು. ಕೆಲವರು ಬರೀ ಹಣ್ಣು ಹಂಪಲು ತಿಂದು ಮಲಗ್ತಾರೆ, ಹಾಗೆ ಕೂಡ ನೀವು ಉಪವಾಸವನ್ನು ಅಂದಿನ ದಿನ ಮುರಿಯಬಹುದು. ಇನ್ನು ಕೆಲವರು ಏನನ್ನೂ ತಿನ್ನಲ್ಲ, ಪ್ರಸಾದವನ್ನು ಮಾತ್ರ ಸ್ವೀಕರಿಸ್ತಾರೆ. ಅಂದರೆ ಗಣಪತಿಗೆ ಮಾಡಿರುವಂತಹ ಸಿಹಿ ಉಂಡೆ ಆಗಿರ್ಬೋದು, ಬೂಂದಿ ಲಾಡು ಆಗಿರ್ಬೋದು, ಕಡಲೆಕಾಳಿಂದ ಮಾಡಿರುವಂಥ ಉಸುಳಿ ಆಗಿರ್ಬೋದು, ಯಾವುದೇ ಒಂದು ಸಿಹಿ ಪದಾರ್ಥಗಳು ಏನು ನೀವು ಗಣಪತಿಗೆ ನೈವೇದ್ಯ ಅಂತ ಮಾಡಿರ್ತೀರ ಅದನ್ನು ಮಾತ್ರ ಸ್ವೀಕರಿಸಿ ತಿಂದು ಮಲಗ್ತಾರೆ. ಕೆಲವರು ಹಾಲನ್ನು ಕೂಡ ಕುಡಿದು ಮಲಗ್ತಾರೆ. ಒಟ್ಟಿನಲ್ಲಿ ಉಪವಾಸವನ್ನು ಮುರಿಬೇಕಾಗುತ್ತೆ. ನಾನು ಆಗಲೇ ಹೇಳ್ದಂಗೆ ಬೆಳಗ್ಗೆ ಪೂಜೆ ಅಥವಾ ಗಣಪತಿ ಆರಾಧನೆಯನ್ನು ಮಾಡಿದರೂ ಕೂಡ ಸಂಜೆ ಮಾಡಿದ್ರೆ ಅದರ ಪೂರ್ಣ ಫಲ ನಿಮಗೆ ದೊರೆಯುತ್ತೆ. ನೀವೆಷ್ಟೇ ತಡವಾದರೂ ಪರವಾಗಿಲ್ಲ, ಖಂಡಿತ ಸಂಜೆ ಕೂಡ ಗಣಪತಿ ಆರಾಧನೆಯನ್ನು ಮಾಡಿ, ತಪ್ಪದೆ ಮಾಡಿ. ಬೆಳಗ್ಗೆ ಪೂಜೆ ಮಾಡೋಕ್ಕಾಗದೇ ಇದ್ದರೂ ಪರವಾಗಿಲ್ಲ, ಸಾಮಾನ್ಯವಾಗಿ ದಿನನಿತ್ಯ ಏನು ನೀವು ದೇವ್ರ ಪೂಜೆಯನ್ನು ಮಾಡಿ ಹೋಗ್ತೀರಾ, ನೀವು ಕೆಲ್ಸಕ್ಕೆ ಹೋಗೋದಾದರೆ ಅಥವಾ ಮನೇಲಿರೋರಾದರೆ ಅಷ್ಟೇ ಪೂಜೆಯನ್ನು ಮಾಡಿದ್ರೂ ಪರವಾಗಿಲ್ಲ. ಸಂಜೆ ಮಾತ್ರ ತಪ್ಪದೆ ಗಣಪತಿ ಆರಾಧನೆ ಅಂದರೆ ಸಂಕಷ್ಟಹರ ಗಣಪತಿ ಆರಾಧನೆಯನ್ನು ಮಾಡಲೇಬೇಕು. ನೈವೇದ್ಯಕ್ಕಂತೂ ಏನಾದರೂ ಇಡಲೇಬೇಕು. ನಾನು ಆಗಲೇ ಹೇಳ್ದಂಗೆ ಕೊನೆ ಪಕ್ಷ ಏನೂ ಮಾಡೋದಕ್ಕೆ ಆಗಿಲ್ಲ ಅಂತ ಹೇಳಿದ್ರೆ ಪುಟಾಣಿ ಅಂದರೆ ಹುರಿಗಡಲೆ ಸಕ್ಕರೆನಾದರೂ ಕೂಡ ಇಡಬೇಕಾಗತ್ತೆ. ಎಲ್ಲ ಒಂದು ನೈವೇದ್ಯಕ್ಕಿಂತ ಈ ಒಂದು ಗಣಪತಿಗೆ ಅಥವಾ ಏನು ಗಣೇಶನಿಗೆ ಪುಟಾಣಿ ಸಕ್ಕರೆ ಅಂದರೆ ಹುರಿಗಡಲೆ ಸಕ್ಕರೆ ಬಹಳ ಪ್ರಿಯವಾದ ನೈವೇದ್ಯ ಅಂತ ನನಗೆ ತಿಳಿದಿರೋರೊಬ್ಬರು ಹಿರಿಯರು ಹೇಳಿದರು. ಹಾಗಾಗಿ ನಮ್ಮ ಮನೇಲಿ ಯಾವುದೇ ನೈವೇದ್ಯ ಇದ್ದರೂ ಕೂಡ ಈ ಒಂದು ನೈವೇದ್ಯಕ್ಕೆ ಹೆಚ್ಚು ನಾವು ಬೆಲೆಯನ್ನು ಕೊಡ್ತೀವಿ ಅಥವಾ ಅದಕ್ಕೆ ಒಂದು ಪ್ರಾಮುಖ್ಯತೆಯನ್ನು ಕೊಡ್ತೀವಿ. ನೀವು ಗಣಪತಿಯ ಪೂಜೆ ಮಾಡಿದ ನಂತರ ದೇವಸ್ಥಾನಕ್ಕೂ ಕೂಡ ಹೋಗಿ ಅಲ್ಲಿ ಪ್ರಸಾದ ಸ್ವೀಕಾರ ಮಾಡ್ಬೋದು, ಅಥವಾ ನಿಮ್ಮ ಮನೆಯಲ್ಲೇ ಪ್ರಸಾದವನ್ನು ಮಾಡಿ ಅಲ್ಲಿ ಪೂಜೆಯ ನಂತರ ಹಂಚ್ಬೋದು. ಅಲ್ಲಿ ಹೋಗಿ ಗಣಪತಿಯ ದರ್ಶನವನ್ನು ಮಾಡಿ ಹಾಗೆ ನಿಮ್ಮ ಮನೆಯಲ್ಲೂ ಕೂಡ ಪೂಜೆ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.